FASTag ಇರುವ ಎಲ್ಲ ವಾಹನದ ಮಾಲೀಕರಿಗೆ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್. ನ್ಯಾಷನಲ್ ಹೈವೇ ರಸ್ತೆಗಳಲ್ಲಿರುವ ಟೋಲ್ ಪ್ಲಾಜಾಗಳಲ್ಲಿ ಈ ಒಂದು ಚಿಕ್ಕ ಕೆಲಸ ಮಾಡಿದರೆ 1000 ರೂಪಾಯಿಯ FASTag ರೀಚಾರ್ಜ್ ಸಂಪೂರ್ಣ ಉಚಿತ. ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಎಲ್ಲ ವಾಹನ ಸವಾರರಿಗೆ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದೆ. ದೀಪಾವಳಿಯ ಉಡುಗೊರೆಯಾಗಿ ಮಹತ್ವದ ಗಿಫ್ಟ್ ನೀಡಿದ್ದು, ಸಂಪೂರ್ಣವಾಗಿ ಉಚಿತವಾಗಿ ನಿಮ್ಮ ಫಾಸ್ಟ್ಯಾಗ್ಗೆ 1000 ರೂಪಾಯಿಯ ಉಚಿತ ರೀಚಾರ್ಜ್ ಆಗಲಿದೆ. ನೀವು ಕೇವಲ ಈ ಒಂದು ಚಿಕ್ಕ ಕೆಲಸ ಅಂದರೆ ನಿಮ್ಮ ಮೊಬೈಲ್ನಿಂದ ಕೇವಲ ಒಂದು ಫೋಟೋ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಫಾಸ್ಟ್ಯಾಗ್ಗೆ 1000 ರೂಪಾಯಿಗಳನ್ನು ತಕ್ಷಣದಲ್ಲಿಯೇ ರೀಚಾರ್ಜ್ ಆಗಲಿದೆ. ಕೇಂದ್ರದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ದೇಶದ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿರುವ ಟೋಲ್ ಗೇಟ್ಗಳಲ್ಲಿ ಸಂಚರಿಸುವ ಎಲ್ಲ ವಾಹನ ಇರುವ ವಾಹನದ ಮಾಲೀಕರಿಗೆ ಇದೊಂದು ಸುವರ್ಣಾವಕಾಶ. ನಿಮ್ಮ ವಾಹನಕ್ಕೂ ಕೂಡ FASTag ಇದ್ದರೆ ಟೋಲ್ ಗೇಟ್ನಲ್ಲಿ ಕೇವಲ ಒಂದು ಫೋಟೋ ತೆಗೆದರೆ ಸಾಕು, ನಿಮ್ಮ ಫಾಸ್ಟ್ಯಾಗ್ಗೆ 1000 ರೂಪಾಯಿ ಉಚಿತವಾಗಿ ರೀಚಾರ್ಜ್ ಆಗಲಿದೆ. ಹಾಗಾದರೆ ಬನ್ನಿ, ನೀವು ಕೂಡ ಸ್ವಂತ ವಾಹನ ಹೊಂದಿರುವ ವಾಹನದ ಮಾಲೀಕರಾಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫಾಸ್ಟ್ಯಾಗ್ಗೂ ಕೂಡ ಉಚಿತವಾಗಿ 1000 ರೂಪಾಯಿಯ ರೀಚಾರ್ಜನ್ನು ಪಡೆದುಕೊಳ್ಳೋದು ಹೇಗೆ ಎಂದು ತಿಳಿಯಲು ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸಾಕ್ಷಿ ಸಮೇತ ಹಾಗೂ ಹಣ ಜಮಾ ಆಗುವ ಎಲ್ಲ ಪ್ರಕ್ರಿಯೆಯನ್ನು ತಿಳಿಸಲಾಗಿದೆ. ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತನ್ನ ವಿಶೇಷ ಅಭಿಯಾನ 5.0ದ ಭಾಗವಾಗಿ ಕ್ಲೀನ್ ಟಾಯ್ಲೆಟ್ ಪಿಕ್ಚರ್ ಚಾಲೆಂಜನ್ನು ಪ್ರಾರಂಭಿಸಿದೆ. ಈ ಅಭಿಯಾನದ ಅಡಿಯಲ್ಲಿ ಗ್ರಾಹಕರು ಯಾವುದೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಟೋಲ್ ಪ್ಲಾಜಾಗಳ ಬಳಿ ಇರುವ ಕೊಳಕು ಶೌಚಾಲಯಗಳ ಬಗ್ಗೆ ಎನ್ಎಚ್ಎಐ ವೆಬ್ಸೈಟ್ನಲ್ಲಿ ವರದಿ ಮಾಡಬಹುದು. ಎನ್ಎಚ್ಎಐ ಆ ದೂರಿನ ತನಿಖೆಯನ್ನು ನಡೆಸುತ್ತೆ ಮತ್ತು ಅದು ಮಾನ್ಯ ಅಂತ ಕಂಡು ಬಂದರೆ ದೂರುದಾರನ ಕಾರ್ನಲ್ಲಿ ಅಳವಡಿಸಲಾದ ಫಾಸ್ಟ್ಯಾಗ್ಗೆ 1000 ರೂಪಾಯಿ ಹಣವನ್ನು ಜಮಾ ಮಾಡುತ್ತದೆ. ಈ ಅಭಿಯಾನವು ಅಕ್ಟೋಬರ್ 31, 2025ರವರೆಗೆ ನಡೆಯಲಿದೆ. ಜಿಯೋ ಟ್ಯಾಗ್ ಫೋಟೋಗಳು ಮಾತ್ರ ಮಾನ್ಯ. ಈ ಉಪಕ್ರಮವು ಎಲ್ಲ ರಾಷ್ಟ್ರೀಯ ಹೆದ್ದಾರಿ ಬಳಕೆದಾರರಿಗೆ ಮುಕ್ತವಾಗಿದೆ. ಬಳಕೆದಾರರು ರಾಜಸ್ಥಾ ಯಾತ್ರೆ ಅಪ್ಲಿಕೇಶನ್ನ ಇತ್ತೀಚಿನ ಅಪ್ಡೇಟನ್ನು ಡೌನ್ಲೋಡ್ ಮಾಡಬೇಕಾಗುತ್ತದೆ ಮತ್ತು ಅಪ್ಲಿಕೇಶನ್ ಮೂಲಕ ಕೊಳಕು ಶೌಚಾಲಯಗಳ ಜಿಯೋ ಟ್ಯಾಗ್ ಮಾಡಲಾದ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಫೋಟೋ ಅಪ್ಲೋಡ್ ಮಾಡಿದ ನಂತರ ಯೂಸರ್ಗಳು ತಮ್ಮ ಹೆಸರು, ಸ್ಥಳ, ವಾಹನದ ನೋಂದಣಿ ಸಂಖ್ಯೆ ಮತ್ತು ಮೊಬೈಲ್ ನಂಬರಂತಹ ಮಾಹಿತಿಯನ್ನು ಒದಗಿಸತಕ್ಕದ್ದು. ದೂರುದಾರರು FASTag ರೀಚಾರ್ಜ್ ರೂಪದಲ್ಲಿ 1000 ರೂಪಾಯಿ ಬಹುಮಾನವನ್ನು ಪಡೆಯುತ್ತಾರೆ. ಈ ಬಹುಮಾನವನ್ನು ನೋಂದಾಯಿತ ಫಾಸ್ಟ್ಯಾಗ್ಗೆ ಜಮಾ ಮಾಡಲಾಗುತ್ತದೆ. ಈ ಬಹುಮಾನವನ್ನು ವರ್ಗಾಯಿಸಲಾಗುವುದಿಲ್ಲ ಅಥವಾ ನಗದು ರೂಪದಲ್ಲಿ ಡಿಡಿಲ್ ಮಾಡಲಾಗುವುದಿಲ್ಲ. ಈ ಅಭಿಯಾನವು ಎನ್ಎಚ್ಎಐ ವ್ಯಾಪ್ತಿಯಲ್ಲಿರುವ ಟೋಲ್ ಪ್ಲಾಜಾಗಳಲ್ಲಿ ನಿರ್ಮಿಸಲಾದ ಮತ್ತು ನಿರ್ವಹಿಸಲ್ಪಡುವ ಶೌಚಾಲಯಗಳಿಗೆ ಮಾತ್ರ ಅನ್ವಯಿಸಲಿದೆ. ಪೆಟ್ರೋಲ್ ಪಂಪ್ಗಳು, ಡಾಬಾಗಳು ಅಥವಾ ಇತರೆ ಎನ್ಎಚ್ಎಐ ಸೇವೆಗಳನ್ನು ಇದಕ್ಕೆ ಒಳಪಡಿಸಲಾಗಿಲ್ಲ.
ಪ್ರತಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಟೋಲ್ ಪ್ಲಾಜಾಗಳಲ್ಲಿನ ಶೌಚಾಲಯಗಳು ಸ್ವೀಕರಿಸಿದ ದೂರುಗಳ ಸಂಖ್ಯೆಯನ್ನು ಲೆಕ್ಕಿಸದೆ ದಿನಕ್ಕೆ ಒಮ್ಮೆ ಮಾತ್ರ ಬಹುಮಾನಕ್ಕೆ ಅರ್ಹವಾಗಿರುತ್ತದೆ. ಜಿಯೋ ಟ್ಯಾಗ್ ಮಾಡಿದ ಫೋಟೋ ಎಂದರೇನು? ಜಿಯೋ ಟ್ಯಾಗ್ ಮಾಡಲಾದ ಫೋಟೋ ಅಂದರೆ ಫೋಟೋದ ಸ್ಥಳ, ದಿನಾಂಕ ಮತ್ತು ಸಮಯವನ್ನು ಪ್ರದರ್ಶಿಸುವ ಫೋಟೋ. ಇದು ಸ್ಥಳದ ರೇಖಾಂಶ ಮತ್ತು ಅಕ್ಷಾಂಶ ಮತ್ತು ಸಮುದ್ರ ಮಟ್ಟಕ್ಕಿಂತ ಎತ್ತರದ ಬಗ್ಗೆ ಮಾಹಿತಿ ಸಹ ಒಳಗೊಂಡಿದೆ. ಜಿಯೋ ಟ್ಯಾಗಿಂಗ್ ಒಂದು ಫೋಟೋವನ್ನು GPS ಡೇಟಾಗೆ ಲಿಂಕ್ ಮಾಡಲುತ್ತದೆ. ಆದ್ದರಿಂದ ಅದರ ಸ್ಥಳವನ್ನು ನಕ್ಷೆಯಲ್ಲಿ ಸುಲಭವಾಗಿ ಕಾಣಬಹುದು.